ಯಾವ ಮೈಕ್ರೋ ಫೈನಾನ್ಸ್ ಬ್ಯಾಂಕ್ಗೆ ಹೋಗಿ ಆ ಬ್ಯಾಂಕನ್ನು ಸೀಸ್ ಮಾಡಿದ್ದೀರಾ? ಒಂದೂ ಇಲ್ಲ. ಅಂದರೆ ಸುಮ್ಮನೆ ಕಾಟಾಚಾರಕ್ಕೆ ಸುಗ್ರೀವಾಜ್ಞೆ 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 ಅಂತಾರೆ. ಈ ಸು ಸುಗ್ರೀವಾಜ್ಞೆಗೆ ಏನು ಬೆ ಬೆಲೆ ಏನಾನ ಇದೆಯಾ? ಇಷ್ಟೆಲ್ಲ ನೀವು ಹೇಳಿದ ಮೇಲೂ ಕೂಡ ನಿಲ್ಲೇ ಇಲ್ಲ ಈ ಮೈಕ್ರೋ ಫೈನಾನ್ಸ್ ಹಾವಳಿ ಅಂತ ಹೇಳಿದ್ರೆ, ಈ ಸರ್ಕಾರದ ಮೇಲೆ ಆ ಮೈಕ್ರೋ ಫೈನಾನ್ಸ್ಗೆ ಎಷ್ಟು ಭಯ ಇದೆ ನಿಮ್ಮನ್ನು ಕಂಡ್ರೆ? ಕೇರೆ ಮಾಡ್ತಾ ಇಲ್ಲ ಅವರು, ಕೇರೆ ಮಾಡ್ತಾ ಇಲ್ಲ. ಈ ಸರ್ಕಾರದ ಗಡುವುಗಳನ್ನು ಕೇರೆ ಮಾಡ್ತಾ ಇಲ್ಲ ಅವರು. ಇವ್ರು ನೋಡಿದ್ರೆ ದಿನನಿತ್ಯ ಭಜನೆ ಮಾಡ್ತಾ ಇದ್ದಾರೆ, ನಾವು ಕ್ರಮ ತೆಗೆದುಕೊಳ್ತೀರಿ, ನಮಗೆ ತಂದುಬಿಡಿ, ನಮಗೆ ಹೇಳ್ಬಿಡಿ ಹೇಳ್ಬಿಡಿ ಅಂತಾರೆ. ಜಿಲ್ಲಾಧಿಕಾರಿಗಳಿಗೆ ತಿಳಿಸಿ, ಎಸ್ ಪಿಗೆ ತಿಳಿಸಿ, ಏನು ನಂಬರ್ ಟೋಲ್ ನಂಬರ್ ಕೊಟ್ಟಿದ್ದು ಕೊಟ್ಟಿದ್ದು ನಿಂತಿದೆಯಾ? ಒಂದು ಸರ್ಕಾರ, ಒಂದು ಜವಾಬ್ದಾರಿಯುತ ಸರ್ಕಾರ ಅಂದ ತಕ್ಷಣ ಏನಾದರೂ ಒಂದು ಘೋಷಣೆ ಮಾಡಿದ್ರೆ, ಈಗ ಯೋಗಿ ಆದಿತ್ಯನಾಥ್ ಇದ್ದಾರೆ ಉತ್ತರ ಪ್ರದೇಶದಲ್ಲಿ, ಒಂದು ಸರಿ ಅವರು ರೌಡಿಗಳ ಬಗ್ಗೆ ಭಯೋತ್ಪಾದಕರು ಒಂದು ಒಂದು ಸರಿ ಗುಡುಗಿದ್ರೆ ಓಡೋಗ್ಬಿಡ್ತಾರೆ ಎಲ್ಲರೂ ಕೂಡ. ಉತ್ತರ ಪ್ರದೇಶ ಅಲ್ಲ, ದೇಶ ಬಿಟ್ಟೆ ಓಡೋಗ್ಬಿಡ್ತಾರೆ, ಹಂಗೆ ಗುಡುಕ್ತಾರೆ ಯೋಗಿ ಆದಿತ್ಯನಾಥ್ ನಮ್ಮ ಸಿ ಎಮ್ ಅವರು. ಇಲ್ಲಿ ಸಿದ್ದರಾಮಯ್ಯ ಏನು ಗುಡುಗಿದ್ದು ಆಯಿತು, ಮಿಂಚು ಬಂದಿದ್ದು ಆಯಿತು, ಮಳೆ ಬಂದಿದ್ದು ಆಯಿತು, ಏನೂ ಉಪಯೋಗ ಇಲ್ಲ. ಮೂರು ನಯಾ ಪೈಸದ್ದು ಉಪಯೋಗ ಇಲ್ಲ, ಕ್ರಮ ಇಲ್ಲ. ಮೊನ್ನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.